ಎಲ್ಲರಿಗೂ ನಮಸ್ಕಾರ. Welcome back to my channel Saanu D V Kannadathi. ಇವತ್ತಿನ ವಿಡಿಯೋದಲ್ಲಿ ದುಡುಕಿನ ಫಲ ಒಂದು ಪದ್ಯ ಭಾಗವನ್ನು ರಾಗವಾಗಿ ಹಾಡಿ ಹಾಗೂ ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲು ವೀಕ್ಷಣೆ ಮಾಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ದುಡುಕಿನ ಫಲ. ಹಿಂದೊಂದೂರಲ್ಲಿ ಇದ್ದಳು ನಾರಿ, ಮುಂಗುಸಿಯೊಂದ ಸಾಕಿದಳು. ಹಿಂದೊಂದೂರಲ್ಲಿ ಇದ್ದಳು ನಾರಿ, ಮುಂಗುಸಿಯೊಂದ ಸಾಕಿದಳು. ಕೊಡವನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು. ಕೊಡವನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು. ತೊಟ್ಟಿಲೊಳಗಿನ ಪುಟ್ಟ ಮಗುವದು ಕೇಕೆಯ ಹಾಡಿತು ಮುದದಿಂದ. ತೊಟ್ಟಿಲೊಳಗಿನ ಪುಟ್ಟ ಮಗುವದು ಕೇಕೆಯ ಹಾಡಿತು ಮುದದಿಂದ. ಮುಂಗುಸಿ ನೋಡಿತು ಹಗ್ಗವ ಗುಂಟ ಸರಿಯುತ್ತಲಿದ್ದ ಹಾವೊಂದ. ಮುಂಗುಸಿ ನೋಡಿತು ಹಗ್ಗದ ಗುಂಟ ಸರಿಯುತ್ತಲಿದ್ದ ಹಾವೊಂದ. ಹಾವನು ಕಂಡು ಮುಂಗುಸಿ ತಾನು ಸರಸರ ಹೇರಿತು ಹಗ್ಗವನು. ಹಾವನು ಕಂಡು ಮುಂಗುಸಿ ತಾನು ಸರಸರ ಹೇರಿತು ಹಗ್ಗವನು. ವೈರಿಯ ಹಿಡಿದು ಹಲ್ಲಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನು. ವೈರಿಯ ಹಿಡಿದು ಅಲ್ಲಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನು. ನೀರಿಗೆ ಹೋದ ನಾರಿಯು ತಾನು ಮರಳಿ ಬಂದಳು ನದಿಯಿಂದ. ನೀರಿಗೆ ಹೋದ ನಾರಿಯು ತಾನು ಮರಳಿ ಬಂದಳು ನದಿಯಿಂದ. ರಕ್ತವು ಮೆತ್ತಿದ ಮುಂಗುಸಿ ಕಂಡು ಕಿರುಚಾಡಿದಳಾಗಲೇ ಭಯದಿಂದ. ರಕ್ತವು ಮೆತ್ತಿದ ಮುಂಗುಸಿ ಕಂಡು ಕಿರುಚಿದಳಾಗಲೇ ಭಯದಿಂದ. ಮಗುವನು ಕೊಂದಿದೆ ಮುಂಗುಸೆಯೆಂದು ಭಾವಿಸಿಕೊಂಡಳು ಮನದಲ್ಲಿ. ಮಗುವನು ಕೊಂದಿದೆ ಮುಂಗುಸಿಯೆಂದು ಭಾವಿಸಿಕೊಂಡಳು ಮನದಲ್ಲಿ. ತುಂಬಿದ ಕೊಡವನು ಕೋಪದಿ ಎತ್ತಿ ಒಡೆದಳು ಮುಂಗುಸಿ ತಲೆಯಲ್ಲಿ. ತುಂಬಿದ ಕೊಡವನು ಕೋಪದಿ ಎತ್ತಿ ಒಡೆದಳು ಮುಂಗುಸಿ ತಲೆಯಲ್ಲಿ.
ಕಿಲಕಿಲ ನಗುವ ಮಗುವನು ತಾನು ಒಳಗಡೆ ಕಂಡಳು ತೊಟ್ಟಿಲಲಿ. ಪಕ್ಕದಿ ಸತ್ತ ಹಾವನು ನೋಡಿ ಕುಸಿದಳು ನೆಲಕ್ಕೆ ದುಃಖದಲ್ಲಿ. ಕಿಲಕಿಲ ನಗುವ ಮಗುವನು ತಾನು ಒಳಗಡೆ ಕಂಡಳು ತೊಟ್ಟಿಲಲಿ. ಪಕ್ಕದಿ ಸತ್ತ ಹಾವನು ನೋಡಿ ಕುಸಿದಳು ನೆಲಕ್ಕೆ ದುಃಖದಲ್ಲಿ. ಮಗುವನು ಉಳಿಸಿದ ಮುಂಗುಸಿ ಕೊಂದೆ, ಅಯ್ಯೋ ಪಾಪವ ಮಾಡಿದೆನು, ನಿಜವನು ತಿಳಿಯದೆ ಕೋಪದಿ ನಾನು ಅವಸರ ಮಾಡಿ ದುಡುಕಿದೆನು. ತಾಳಿದ ಮಾನವ ಬಾಳುವನೆಂಬ ಗಾದೆಯ ಮಾತದು ಬಲು ಚಂದ, ದುಡುಕೇ ಕೆಡುಕಿನ ಮೂಲವು ಎಂಬ ನಿಜವನು ಅರಿಯೋ ನೀ ಕಂದ, ನಿಜವನು ಅರಿಯೋ ನೀ ಕಂದ. ನೀವು ಹಾಡಿ ಹಾಗೂ ಮಕ್ಕಳಿಗೆ ಕಲಿಸಿಕೊಡಿ.